ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರೋಂಥ ಹುಡುಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇರೋಂಥ ಹುಡುಗಿ. ಈ ಹುಡುಗಿ ಇಷ್ಟಕ್ಕೂ ಎಲ್ಲಿನವಳು, ಏನ್ ಮಾಡೋದಕ್ಕೆ ಬಂದ್ಲು, ಆಗ ಹೆಂಗೆ ಇಷ್ಟೆಲ್ಲ ಟ್ರೆಂಡಿಂಗ್ ಅಲ್ಲಿ ಬಂದಿದ್ದಾರೆ, ವೈರಲ್ ಆಯ್ತು ಇವ್ರದ್ದು ವಿಡಿಯೋಗಳಂತ ನೋಡೋದಾದ್ರೆ, ಇದೇ ನಮ್ಮ ಉತ್ತರ ಪ್ರದೇಶದಲ್ಲಿ ಮಹಾ ಕುಂಭಮೇಳ ಅಂತ ಉತ್ಸವ ನಡೀತಾ ಇದೆ 140 ವರ್ಷಗಳಾದ ಮೇಲೆ. ಈ ಉತ್ಸವದಲ್ಲಿ ಇವರು ರುದ್ರಾಕ್ಷಿ ಅಥವಾ ಹಾರಗಳನ್ನು ಮಾರೋದಕ್ಕೆ ಬಂದಿರ್ತಾರೆ. ಇದೇ ಸಮಯದಲ್ಲಿ ಕ್ಯಾಮ್ರಾಗೆ ಸೆರೆ ಸಿಕ್ಕಿರ್ತಾರೆ. ಇವರು ಒಂದು ನಗುಮುಖ ನೋಡಿ, ಇವರ ಕಣ್ಣು ನೋಡಿ, ಇವರ ಒಂದು ಹಾವಭಾವಗಳನ್ನ ನೋಡಿ ಜನ ಫಿದಾ ಆಗಿದ್ದಾರೆ. ಇದೇ ಕಾರಣಕ್ಕೆ ಇವರು ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದ ವೈರಲ್ ಯುವತಿ ಎಂದೇ ಹೆಸರು ಪಡೀತಿದ್ದಾರೆ. ಇವರ ಹೆಸರು monalisa ಅಂತ. ಇವರು ಮೂಲತಃ ಮಧ್ಯಪ್ರದೇಶದವರು ಅಂತಾನು ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಸೋಷಿಯಲ್ ಮೀಡಿಯಾ ಬೆಳೀತಾ ಇದ್ದಂತೆ ಯಾರು ಯಾವಾಗ ಯಾವ ಸಮಯದಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರ್ತಾರೆ ಅಂತ ಹೇಳೋದಿಕ್ಕೆ ಆಗ್ತಾ ಇಲ್ಲ. ಸದ್ಯಕ್ಕಂತೂ ಇವರದೇ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ಟ್ರೆಂಡಿಂಗ್ ನಲ್ಲಿ ಓಡ್ತಿದೆ.